ಸದ್ಧರ್ಮ ಬಂಧುಗಳೇ, ಜೈನ ಸಮಾವೇಶ ಹಾಗೂ ಭಟ್ಟಾರಕ ಸಮಾವೇಶ 8ನೇ ತಾರೀಕು ಸಮಯ ನಿಕಟ ಬರ್ತಾ ಇದೆ. ತಾವು ಪ್ರತಿಯೊಬ್ಬರ ಊರದಲ್ಲಿ ಒಂದು ಯುದ್ಧ ಸ್ತರದಲ್ಲಿ ತಯಾರಿ ಮಾಡಬೇಕು. ಪ್ರತಿ ಒಂದು ಮನೆ ಮನೆದಿಂದ ಒಬ್ಬೊಬ್ಬರು ಜನ ಬರಬೇಕಾ. ಗೌರ್ಮೆಂಟ್ ಸರ್ಕಾರ ಅಂತ ಇದೆ, ನೀವು ಮಾತ್ರ 1.5 ಲಕ್ಷ, ಇಲ್ಲೇ 1.5 ಲಕ್ಷ ಬಂದು ತೋರಿಸ್ರಿ. ಒಂದ ಅವ್ರ ಜನರಿಗೆ ಗೊತ್ತಾಗಲಿ, ಜೈನ ಸಮಾಜ ಮಾತ್ರ 1.5 ಲಕ್ಷ ಅಲ್ಲ, 20 ಲಕ್ಷ ಇದೆ. ನಮ್ಮದು ಒಂದು ಶಕ್ತಿ ಪ್ರದರ್ಶನ ಮಾಡಿ ತೋರಿಸ್ರಿ. ತಮ್ಮ ಶಕ್ತಿ ಪ್ರದರ್ಶನದಿಂದ ಅನೇಕ ಅನೇಕ ನಿರ್ಣಾಯಕ ಕಾರ್ಯಗಳಾಗ್ತಾ ಇದ್ದಾವೆ. ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಪಂಡಿತರಿಗೆ 7,000 ಕೊಟ್ಟಿದ್ದಾರೆ, ಆದರೆ ಕೆಲವು ಕಂಡೀಷನ್ ಬಹಳ ಸ್ಟ್ರಾಂಗ್ ಹಾಕಿದಾರೆ, ಅದು ಸರಳಗೊಳಿಸಬೇಕಂತೇಳಿ ಆತ್ಮೀಯ ನಿವೇದನೆ ಸುದ್ದ ಮಾಡ್ತಾ ಇದ್ದೇನೆ. ಇದಕ್ಕೆ ಕಾರಣೀಭೂತ ಆದಂಥ ಮನೋಜ್ ಜೈನ್, ಅಲ್ಪಸಂಖ್ಯಾತ ಸೆಕ್ರೆಟರಿ ಇದ್ದವರ ಭೂತಪೂರ್ವ, ಅವರು ಬಹಳ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೂ ಸುದ್ದ ಆಶೀರ್ವಾದ. ಆದರೆ ಹಂಗೆ ಅಲ್ಪಸಂಖ್ಯಾತ ಮಿನಿಸ್ಟರ್ಗೆ ಸುದ್ದ ಆಶೀರ್ವಾದ. ಇದು ಒಂದು ಜೈನ ಸಮಾವೇಶ ಬಸ್ತವಾಡದ ಒಂದು ಪ್ರತಿಫಲ. ಇನ್ನು ನಮ್ಗೆ ಆಗಬೇಕಾಗಿದ್ದ ಇನ್ನು ಚುಟುಪುಟು ವಸ್ತುಗಳ ಜೊತೆಗೆ ನಮ್ಮ ನಿಗಮಂಡಲ ಆಗಬೇಕಾ, ಜೈನ ಸಮಾಜಕ್ಕೆ ಶಿಖರ್ಜಿ ಯಾತ್ರಾ ಫ್ರೀ ಆಗಬೇಕಾ, ನಮ್ಮ ಜನಗಣನ ಮತ್ತೊಮ್ಮೆ ಪುನರ್ ಆಗಿ ಜನಗಣನ ಆಗಬೇಕಾ, ಇಂಥ ಮುಂತಾದ ಏಳು ಪಾಯಿಂಟ್ ನನ್ನಲ್ಲಿ ಇದ್ದೇವೆ. ಅದನ್ನೆಲ್ಲ ಪೂರ್ಣ ಆಗಬೇಕಂತೇಳಿ ಸರ್ಕಾರ ಕಡೆ ಮನವಿ ಮಾಡಿಸ್ತೇನೆ. ಈ ಬರೋ 8 ಜೂನ್ಗೆ ಪ್ರತಿ ಒಂದು ಹಳ್ಳಿ ಹಳ್ಳಿದಿಂದ ತಾವೆಲ್ಲರೂ ಜನ ಬರಬೇಕಾ. ಒಂದನೇ ವಿಷಯ. ನಾವು ಮಾಡೋದು ಹೇಗಂದರೆ, ಕರೆಕ್ಟ್ ಇಲ್ಲೆಲ್ಲರೂ 10 ಗಂಟೆಗೆ ಟಚ್ ಆಗುವಂಗೆ ಪ್ರಯತ್ನ ಮಾಡ್ರೆ. 10 ಗಂಟೆಗೆ ಒಂದು ವಿಶಾಲ ವಿರಾಟ್ ಜೈನ್ ಸಮಾವೇಶದ ಒಂದು ಪದಯಾತ್ರೆ ನಡೀತಿದೆ. ಆಮೇಲೆ ತಾವಿದ್ದಂಥ ಮಹಿಳಾ ಮಂಡಳಿ ಎಷ್ಟಿದಾರ ಅವರು ಸತ್ಕಾರ ಆಗುತ್ತದೆ. ಅದೇ ರೀತಿಯಲ್ಲೇ ಅನೇಕ ನಿರ್ಣಯಾತ್ಮಕ ಜೈನ ಸಮಾಜಕ್ಕೆ ದಿಶಾ ಬೋಧನೆ ಆಗುತ್ತದೆ. ಒಂದು ನಿರ್ಣಯಾತ್ಮಕ ಒಕ್ಕೂಟದ ಒಂದು ತೀರ್ಮಾನ ಆಗುತ್ತದೆ. ಆದರೂ ತಾವೆಲ್ಲರೂ ಈ ಥರದಲ್ಲಿ ಬರ್ರಿ. ಹಾಗೂ ಈ ಕಾರ್ಯಕ್ರಮಗ ತಾವು ಫಸ್ಟ್ ತಮ್ಮ ತಮ್ಮ ತಾಲೂಕಾದ ಲೆವೆಲ್ಗೆ ತಾವು ತಯಾರಿ ಮಾಡ್ಕೊರಿ. ಈಗ ಜಮಖಂಡಿದಂಗೆ ಒಂದು ಪ್ರೆಸ್ ಮೀಟ್ ಆಗಿದೆ. ಅದೇ ರೀತಿಯಲ್ಲಿ ರಾಯಬಾಗ ತಾಲೂಕಾ, ಚಿಕ್ಕೋಡಿ ತಾಲೂಕಾ, ಅಥಣಿ ತಾಲೂಕಾದಲ್ಲಿ ಆ ಊರದಲ್ಲಿ ಅವ್ರವ್ರ ಒಂದು ತಾಲೂಕಾ ಲೆವೆಲ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾವ್ಯಾವ ತಾಲೂಕು ಏನೋ ಉಳಿದಾರೋ ಅವ್ರು ಮೀಟಿಂಗ್ ಮಾಡ್ಕೊಂಡು ತನ್ನ ತನ್ನ ಊರದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ತಮ್ಮ ವತಿಯಿಂದ ಸರ್ಕಾರಕ್ಕೆ ಒತ್ತಡ ಮಾಡುವಂಥ ಪ್ರಯತ್ನ ಮಾಡಿರಿ. ಮತ್ತು ಈಗ ಸಾಕಷ್ಟು ನಾವು ಪೂಜಾ ಅನುಷ್ಠಾನ ಆರಾಧನೆ ಮಾಡಿದವು, ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡ್ತಾವು. ಆದರೆ ನಮ್ಮ ಬಡವರಿಗೆ, ಸಮಾಜಕ್ಕೆ, ಬರೋ ನಮ್ಮ ಭವಿಷ್ಯ, ಜೈನ ಸಮಾಜ ಭವಿಷ್ಯಕ್ಕೆ ಸ್ವಲ್ಪ ಕಮಿಟಿಯವರು ಖರ್ಚು ಮಾಡಿ, ಅನೇಕ ಪತಸಂಸ್ಥಾಗಳು ಖರ್ಚು ಮಾಡಿ ಬಡವ ಜನರನ್ನ ಇಲ್ಲಿ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಮತ್ತು ಇನ್ನೂ ಊರುಗಳು ಉಳಿದವು, ಅವ್ರಿಗೂ ಪ್ರಯತ್ನ ಮಾಡ್ರಿ ಅಂತೇಳಿ ನನ್ನ ಭಾವನಾ ಇದೆ. ತಾವು ತಪ್ಪಲ್ದ ಮರಿಲ್ದ ಸಾವಿರಲ್ಲ ಲಕ್ಷ ಕೆಲಸ ಬಿಟ್ಟು ಈ ಸಮಾವೇಶಕ್ಕೆ ತಾವೆಲ್ಲರೂ ಬರ್ಬೇಕಂತೇಳಿ ಆತ್ಮೀಯ ನಿವೇದನ. ತಮ್ಮ ಎಲ್ಲರಿಗೆ ಶುಭ ಆಶೀರ್ವಾದ.
ಐನಾಪುರ ಗ್ರಾಮದಲ್ಲಿ ಜೈನ ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶ ಜೈನ ಸಮಾಜದ ಒಂದು ವಿಶೇಷವಾದಂಥ ಕೆಲವೊಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಾಗಲಿ ಅಥವಾ ಸಮಾವೇಶದ ಒಂದು ನಮ್ಮ ಸಂಖ್ಯೆಯನ್ನು ತೋರಿಸುವ ಸಲುವಾಗಲಿ, ಈ ಒಂದು ನಿಟ್ಟಿನಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ಒಂದು ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದಂಥ ಥಾವರ್ಚಂದ್ ಗೆಹ್ಲೋಟ್ಜಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಆಜಿ ಮಾಜಿ ಎಲ್ಲ ಶಾಸಕರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಇಬ್ಬರು ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು ಆಗಲಿ, ಜನ, ನಮ್ಮ ಜೈನ ಸಮಾಜದ ಜನ ಆಗಲಿ, ಎಲ್ಲರೂ ಬರ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರಿಗೆ ಕಳಕಳಿಯಿಂದ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ತಾವು ಯಾವುದೇ ಸ್ಥಿತಿಯಲ್ಲಿ ಆ ಒಂದು ಸಮಾವೇಶದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು. ಎಲ್ಲರೂ ಭಾಗವಹಿಸಿ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಒಂದು ನಿವೇದನೆಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ.
ಹೌದು, thank you.
Thank you, sir.